ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ನಾವು ಊರಿಗೆ ಹೊರಟಿದ್ವಿ. ಹಾಯ್, ನಾನು ನಿಮ್ಮ Star Manju. ಇದು ಬಂದು ಓಲ್ಡ್ ವಿಡಿಯೋ ಆಗಿರುತ್ತೆ. ಲಾಸ್ಟ್ ಟೈಮ್ ಫ್ಯಾಮಿಲಿ ಎಲ್ಲ ಸೇರಿ ಊರಿಗೆ ಹೋಗಿದ್ವಿ. ಯಾಕಂತ ಹೇಳಿದ್ರೆ ನಮ್ಮ ವೈಫ್ದು ಸೀಮಂತ ಇಟ್ಕೊಂಡಿದ್ವಿ. ಹಾಗಾಗಿ ಫ್ಯಾಮಿಲಿ ಎಲ್ಲ ಸೇರಿ ಊರಿಗೆ ಹೋಗಿದ್ವಿ. ಹೋಗೋಕ್ಕಿಂತ ಮುಂಚೆ ನಮ್ಮ ಮದುವೆ ಆಗಿತ್ತಲ್ಲ, ಆ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಎಲ್ಲ ಇಲ್ಲಿಗೆ ಬಂದ್ವಿ. ಇದೇ ನೋಡಿ ನಮ್ಮ ಬೂದಿಯಾಳ ಹತ್ರ ಇರೋ ಬೈಲಾಂಜನೇಯ ದೇವಸ್ಥಾನ ಅಂದರೆ ಇಲ್ಲೇ ನಮ್ಮ ಮದುವೆ ಆಗಿದ್ದು. ಹಾಗೆ ಇಲ್ಲಿಗೆ ಬಂದ್ವಿ. ಮತ್ತು ನಮ್ಮ ಅಜ್ಜಿ, ವೈಫು, ಅಮ್ಮ ಎಲ್ಲ ಕೈಕಾಲು ತೊಳ್ಕೊಂಡು ಮತ್ತು ತೆಂಗಿನಕಾಯಿ ಈಚೆನೇ ಹೊಡ್ಕೊಂಡು ಮತ್ತೆ ಒಳಗಡೆ ದರ್ಶನ ಮಾಡಬೇಕು. ಹಾಗಾಗಿ ನಮ್ಮಮ್ಮ ತೆಂಗಿನಕಾಯಿ ಹೊಡ್ಕೊಂಡು ಬರೋಕೆ ಹೋದರು. ಅಮ್ಮ ತೆಂಗಿನಕಾಯಿ ಹೊಡ್ಕೊ ಬಂದಮೇಲೆ ನಾವೆಲ್ಲರೂ ಒಳಗಡೆ ಹೋದ್ವಿ. ಹೋದ ತಕ್ಷಣ ನಮಗಿಂತ ಮುಂಚೆನೇ ತುಂಬ ಜನ ಬಂದಿದ್ದರು ದರ್ಶನ ಮಾಡೋಕ್ಕೆ. ಹಾಗೆ ದರ್ಶನಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು ಸ್ವಾಮಿಗಳು. ನಾವು ಸ್ವಲ್ಪ ನಿಂತ್ಕೊಂಡು ಸ್ವಲ್ಪ ಪ್ರೇಯರ್ ಮಾಡಿಕೊಂಡು ಒಳ್ಳೇದಾಗ್ಲಪ್ಪ ಅಂತ ಹೇಳ್ಬಿಟ್ಟು. ಮತ್ತು ನೋಡಿ ನಮ್ಮ ವೈಫು ನನಗೆ ಕುಂಕುಮ ಇಡ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನನ್ನ ವೈಫು ತುಂಬ ಕೇರ್ ಮಾಡ್ತಾಯಿಲ್ಲ ನನ್ನ. ಇದೇ ರೀತಿ ನಾವು ನೂರು ವರ್ಷ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊಂಡೆ. ಹಾಗೆ ನಮ್ಮಮ್ಮ ನೋಡಿ ನಮ್ಮ ಅಪ್ಪವ್ರಿಗೂ ಕುಂಕುಮ ಇಡ್ತಾಯಿದ್ಲು. ಇದೇ ಅಲ್ವಾ ಬೇಕು ಎಲ್ಲರಿಗೂ, ಪ್ರತಿಯೊಂದು ಫ್ಯಾಮ್ಲಿಯಲ್ಲೂ ಇದೇ ಖುಷಿ ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಫ್ಯಾಮ್ಲಿಯಲ್ಲ ಎಲ್ಲರ ಫ್ಯಾಮ್ಲಿಯಲ್ಲೂ ಇದೇ ಥರ ಖುಷಿಯಾಗಿರಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊತೀನಿ. ಚೆನ್ನಾಗಿ ಕಾಪಾಡಪ್ಪ ದೇವರೇ ಆಂಜನೇಯ ಎಲ್ಲರನ್ನ. ಪೂಜೆ ಅಂತೂ ಸ್ಟಾರ್ಟ್ ಮಾಡಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಈಚೆ ಟೇಬಲ್ಗಳು ಹಾಕಿದ್ರು, ಅಲ್ಲಿಗೆ ಬಂದು ಕುತ್ಕೊಂಡಿದ್ವಿ. ಹಾಗೆ ಅಲ್ಲಿ ದೇವಸ್ಥಾನಕ್ಕೆ ಬಂದಿದ್ರಲ್ಲ ಅವ್ರು ಯಾರೋ ಪೂಜೆಗೆ ಅಂತ ಹೇಳಿ ಪ್ರಸಾದ ಮಾಡಿಸಿದ್ರು, ಚಿತ್ರಾನ್ನ ಮತ್ತು ಚಟ್ನಿ. ನಮಗೂ ಸ್ವಲ್ಪ ಕೊಟ್ಟರು, ನಾವು ಕುತ್ಕೊಂಡು ಅಲ್ಲಿ ತಿಂತಾ ಇದ್ವಿ. ನಮ್ಮ ವೈಫು ತಿನ್ನು ಅಂದರೆ ಇಷ್ಟೊತ್ತಿಗೆ ಬೇಡ ನನಗೆ, ಅಲ್ಲೆಲ್ಲಾದರೂ ತಿಂತೀನಿ ಅಂದರು. ಅವ್ರು ತಿನ್ನಲಿಲ್ಲ ಅಂದರು ನನಗೆ ತಂದುಕೊಟ್ಟು ತಿನ್ನು ಅಂತ ಹೇಳಿದರು. ಮತ್ತು ನಾವೆಲ್ಲ ನೋಡಿ ಹೊರಟ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಊರ ಕಡೆ ಹೊರಟ್ವಿ. ಬಂದು ಇವ್ರು ಮುಂಚೆನೇ ಕೂತವ್ರೆ ನಮ್ಮ ವೈಫು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊರ ಕಡೆ ಹೊರಟ್ವಿ. ಹಾಗೆ ಇನ್ನೊಂದೇನು ಅಂದರೆ, ನನಗೆ ಚಿಕ್ಕ ವಯಸ್ಸಿಂದ ಒಂದು ಆಸೆ ಇತ್ತು. ಏನಪ್ಪ ಅದು ಆಸೆ ಅಂದರೆ, ನಾನು ಪ್ರತಿಯೊಂದು ಕಾರಲ್ಲಿ ನಾನು ಕೂತಾಗ ಇಲ್ಲ ಎಲ್ಲಾದರೂ ಕಾರ್ ಓಡಿಸ್ಕೊಂಡು ಹೋಗುವಾಗ ಯಾರಾದರೂ ಓಡಿಸ್ತಾ ಇರ್ತಾರಲ್ಲ, ಅವ್ರನ್ನ ನೋಡಿದಾಗ ನನಗೆ ಆಸೆ ಆಗ್ತಿತ್ತು, ನಾನು ಯಾವಾಗ ಈ ಥರ ಫ್ಯಾಮ್ಲಿನ ಕೂರಿಸ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು. ಫೈನಲಿ ಈಗ ನನಗೆ ಆ ನನಸಾಯಿತು ಅನ್ನೋ ಕನಸು. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.